ನೆಹರು ಅವರು ನಾನು ಶಿಕ್ಷಣದಿಂದ ಇಂಗ್ಲಿಷ್, ಸಂಸ್ಕೃತಿಯಿಂದ ಮುಸ್ಲಿಂ ಮತ್ತು ಕೇವಲ ಆಕಸ್ಮಿಕವಾಗಿ ಹಿಂದೂ ಅಂತ ಹೇಳ್ಕೊಂಡಿದ್ದಾರೆ. ನೆಹರು ಸುಭಾಷ್ ಚಂದ್ರ ಬೋಸ್ ಅವರನ್ನ ಯುದ್ಧ ಅಪರಾಧಿ ಅಂತ ಕರೆದಿದ್ರು ಅಂತ ನೆಹರು ವಿರೋಧಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಪತ್ರವೊಂದನ್ನ ವ್ಯಾಪಕವಾಗಿ ಹಂಚಿಕೊಂಡಿದ್ದಾರೆ. ನೆಹರು ಒಬ್ಬ ಸ್ತ್ರೀ ಲಂಪಟ, ಹಿಂದೂ ವಿರೋಧಿ, ಅವರೊಬ್ಬ ಮುಸಲ್ಮಾನ ಪ್ರಧಾನಿ ಆಗ್ಬೇಕು ಅನ್ನೋ ಇನ್ನೊಬ್ಬರ ಆಸೆಗೆ ತಣ್ಣೀರನ್ನ ಎರಚಿದವರು. ಇನ್ನು ನ್ಯೂಯಾರ್ಕ್ ಟೈಮ್ಸ್ ನೆಹರು ಅವರನ್ನ ಆಧುನಿಕ ಭಾರತದ ನಿರ್ಮಾತೃ ಅಂತ ಕರೆದಿದೆ. ಆದ್ರೆ ಹಿಂದೂ ಮಹಾಸಭಾ RSS ಮಾತ್ರ ನೆಹರು ಅವರನ್ನ ಅವರ ಮರಣಾನಂತರ ಕೂಡ ದ್ವೇಷ ಮಾಡ್ತಾನೆ ಇದೆ. ಅವರ ಕೊಡುಗೆಯನ್ನ ಮರೆಮಾಚಿ ಇತಿಹಾಸವನ್ನ ತಿರುಚಿ ಸುಳ್ಳು ವದಂತಿಗಳನ್ನ ಹಬ್ಬಿಸಿ ಮಸಿ ಬಳಿಯೋ ಹೇಯ ಕೃತ್ಯವನ್ನ ಈ ಸಂಘ ಪರಿವಾರ ಮಾಡ್ತಾನೆ ಇದೆ. ನಮಸ್ಕಾರ, ನಾನು ಸ್ವಪ್ನ. jawaharlal nehru ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು, ದೇಶದ ಮೊದಲ ಪ್ರಧಾನಿ ಹಾಗೂ ಭಾರತದ ಸ್ವಾತಂತ್ರ್ಯ ಮೊದಲು ಮತ್ತು ನಂತರದ ರಾಜಕೀಯದಲ್ಲಿ ಕೇಂದ್ರ ವ್ಯಕ್ತಿಯಾಗಿದ್ದವರು. ಭಾರತಕ್ಕೆ jawaharlal nehru ಅವರ ಕೊಡುಗೆ ಅಪಾರ ಆಗಿದೆ. ನೆಹರು ಅವರ ಕೊಡುಗೆಯ ಬಗ್ಗೆ ಬಿಜೆಪಿ ಆಗಲಿ ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರಿಗಾಗಲಿ ತಿಳುವಳಿಕೆ ಇಲ್ಲ ಅಂದ್ರೆ ತಪ್ಪಾಗೋದಿಲ್ಲ. ಬಿಜೆಪಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ RSS Nehru ವಿರುದ್ಧ ಸುಳ್ಳು ಸುದ್ದಿಗಳನ್ನ ಹರಡೋ ಮೂಲಕ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಿದ್ರೆ ನೆಹರು ಬಗ್ಗೆ ಬಿಜೆಪಿ ಪಟಾಲಂ ಹರಡಿರೋ ಸುಳ್ಳು ಸುದ್ದಿಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ನೆಹರು ಅವರ ಬಗ್ಗೆ ಬಿಜೆಪಿಗರು ಹಾಗೂ RSS ಹರಡಿರೋ ಸುಳ್ಳು ಸುದ್ದಿಗಳ ಬಗ್ಗೆ ನೋಡೋಣ. ನೆಹರು ಬಗ್ಗೆ ಈ ಬಿಜೆಪಿ ಪಟಾಲಂ ಹಬ್ಸಿರೋ ಮೊದಲೇ ಸುಳ್ಳು ಸುದ್ದಿ. 1952ರ ಚುನಾವಣೆಯಿಂದಾನು ಹಿಂದುತ್ವ ಶಕ್ತಿಗಳಿಗೆ ನೆಹರು ಅವರನ್ನ ಕಂಡ್ರೆ ಸಹಿಸೋದಕ್ಕೆ ಆಗೋದಿಲ್ಲ. jawaharlal nehru ಬದಲಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ದೇಶದ ಪ್ರಧಾನಿಯಾಗಿದ್ರೆ ಕಾಶ್ಮೀರದಲ್ಲಿ ಪಾಕಿಸ್ತಾನ ದುಷ್ಕೃತ್ಯ ಮತ್ತು ಭಾರತ ವಿರೋಧಿ ಚಟುವಟಿಕೆಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸ್ವಾತಂತ್ರ್ಯದ ನಂತರ ಪಾಕಿಸ್ತಾನ ಇಂತಹ ಧೋರಣೆಯನ್ನ ತಡೆಯೋದಕ್ಕೆ ನೆಹರು ಅವರ ದುರ್ಬಲ ಕಾಶ್ಮೀರ ನೀತಿನೇ ಕಾರಣ. ನೆಹರು ಸಮಯಕ್ಕೆ ಸರಿಯಾಗಿ ಕಾಶ್ಮೀರಕ್ಕೆ ಸೈನ್ಯವನ್ನ ಕಳಿಸಿದ್ರೆ ಪಾಕಿಸ್ತಾನ ಕಾಶ್ಮೀರದ ಭಾಗವನ್ನ ವಶಪಡಿಸ್ಕೊಳ್ತಾ ಇರಲಿಲ್ಲ ಅನ್ನೋದು ಬಿಜೆಪಿ ಗಂಭೀರ ಆರೋಪ ಮಾಡ್ತಾ ಇರೋದು, ಸುಳ್ಳು ಪ್ರಚಾರ ಮಾಡ್ತಾ ಇರೋದು. ಆದ್ರೆ ವಾಸ್ತವನೇ ಬೇರೆ ಇದೆ. ಪಾಕಿಸ್ತಾನಕ್ಕೆ ಕಾಶ್ಮೀರನ ಕೊಟ್ಟು ಹೈದರಾಬಾದನ್ನ ಪಡೆಯೋದಕ್ಕೆ ಸಿದ್ಧರಿದ್ದವರು ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಕಾಶ್ಮೀರವನ್ನ ಭಾರತದ ಭಾಗವಾಗಿನೇ ಉಳಿಸಿದವರು ನೆಹರು ಅವರು. ಈ ಬಗ್ಗೆ ಹೇಳಿದ್ದು ಮಾಜಿ ಸಚಿವ ಸೈಫುದ್ದೀನ್ ಸೋಜ್ ಅವರು ನೀಡಿದ್ದಾರೆ. ಗಮನಾರ್ಹ ಅಂದ್ರೆ 1947ರ ಅಕ್ಟೋಬರ್ 24ರ ರಾತ್ರಿ ಪಾಕಿಸ್ತಾನ ಗುಂಪು ಕಾಶ್ಮೀರವನ್ನ ಆಕ್ರಮಣ ಮಾಡ್ಕೊಂತು. ಹಲವು ಪ್ರದೇಶಗಳಲ್ಲಿ ಕೊಳ್ಳೆ ಹೊಡಿತು. ನೆಹರು ಅವರು ಕಾಶ್ಮೀರವನ್ನ ಪಾಕಿಸ್ತಾನದ ಆಕ್ರಮಣದಿಂದ ರಕ್ಷಣೆ ಮಾಡೋದಕ್ಕೆ, ತಾತ್ಕಾಲಿಕ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಮತ್ತು ಭಾರತಕ್ಕೆ ಸೇರ್ಪಡೆಗೊಳ್ಳೋದಕ್ಕೆ ಹೊಸ ಚುನಾವಣೆಗಳನ್ನ ಘೋಷಣೆ ಮಾಡೋದಕ್ಕೆ ಮಹಾರಾಜ್ ಹರಿಸಿಂಗ್ ಜೊತೆಗೆ ಕೂತು ಮಾತುಕತೆಯನ್ನ ನಡೆಸಿದ್ರು. ಭಾರತೀಯ ರಕ್ಷಣಾ ಸಮಿತಿ ತಕ್ಷಣನೇ ಕಾಶ್ಮೀರಕ್ಕೆ ಶಸ್ತ್ರಾಸ್ತ್ರಗಳನ್ನ ಕಳಿಸೋದಕ್ಕೆ ನಿರ್ಧಾರ ಮಾಡಿತು. ಅಕ್ಟೋಬರ್ 25ರಂದೇ ಸೈನ್ಯವನ್ನ ಶ್ರೀನಗರಕ್ಕೆ ಕಳಿಸಿದ್ರು. ಅಕ್ಟೋಬರ್ 26ರಂದು ಹರಿಸಿಂಗ್ ಒಪ್ಪಂದ ಪತ್ರಕ್ಕೆ ಸಹಿ ಹಾಕಿದ್ರು. ಜಮ್ಮು ಮತ್ತು ಕಾಶ್ಮೀರ ಭಾರತಕ್ಕೆ ಸೇರ್ತು. ಇನ್ನು ನೆಹರು ಬಗ್ಗೆ ಹರಡಿದ ಎರಡನೇ ಸುಳ್ಳು ಸುದ್ದಿ ಯಾವುದು ಅನ್ನೋದನ್ನ ನೋಡೋಣ. ಸುಭಾಷ್ ಚಂದ್ರ ಬೋಸ್ ಅವರ ಚಿತ್ರ ಇದ್ದ ನೋಟ್ಗಳನ್ನ jawaharlal nehru ಸರ್ಕಾರ ರದ್ದು ಮಾಡ್ತು ಅಂತ ಆರೋಪಿಸಿ 5 ರೂಪಾಯಿ ನೋಟಿನ ಚಿತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗಿದೆ. ನೆಹರು ಕ್ರಮದಿಂದ ಭಾರತೀಯರು ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಮರೆತು ಬಿಡ್ತಾರೆ ಅಂತ ಆರೋಪ ಮಾಡಲಾಗಿದೆ. ಆದ್ರೆ ವಾಸ್ತವವಾಗಿ ಆ ನೋಟು ಭಾರತದಲ್ಲ. ಬ್ರಿಟಿಷರ ವಿರುದ್ಧ ಆಜಾದ್ ಹಿಂದ್ ಫೌಜ್ ಯುದ್ಧಕ್ಕೆ ಮುಂದಾಗಿದ್ದಾಗ ಹಣಕಾಸನ್ನ ಒದಗಿಸೋದಕ್ಕೆ 1944ರಲ್ಲಿ ಮ್ಯಾನ್ಮಾರ್ನ ಯಾಂಗೋನ್ನಲ್ಲಿ ಸ್ಥಾಪಿಸಲಾದ ಆಜಾದ್ ಹಿಂದ್ ಬ್ಯಾಂಕ್ನಲ್ಲಿ ಈ ನೋಟ್ಗಳನ್ನ ಮುದ್ರಣ ಮಾಡಲಾಗಿತ್ತು. ಸ್ವತಂತ್ರ ಪೂರ್ವ ಭಾರತದಲ್ಲೇ ಇವುಗಳನ್ನ ಬಳಸಲಾಗಿತ್ತು. ಆದ್ರೆ ಈ ನೋಟುಗಳು ಎಂದಿಗೂ ಕೂಡ ಕಾನೂನುಬದ್ಧ ಆಗಿರಲಿಲ್ಲ. ಕಾನೂನು ಅನುಮೋದನೆ ಪಡೆಯದ ಈ ನೋಟುಗಳನ್ನ ನೆಹರು ಸರ್ಕಾರ ರದ್ದುಗೊಳಿಸೋ ಪ್ರಮೇಯನೇ ಇರೋದಿಲ್ಲ. ಇನ್ನು ಮೂರನೇ ಸುಳ್ಳು ಯಾವ್ದಂದ್ರೆ, ಜವಾಹರ್ಲಾಲ್ ಅನ್ನೋದು ಅರಬ್ಬಿ ಪದ. ಹೇಗಿದ್ದಾಗ ಕಾಶ್ಮೀರ ಬ್ರಾಹ್ಮಣನೊಬ್ಬ ತನ್ನ ಮಗನಿಗೆ ಅರಬ್ಬಿ ಹೆಸರನ್ನ ಹೇಗಿಡಬಲ್ಲ? ನೆಹರು ಅವರ ತಾತನ ಹೆಸರು ಗಿಯಾಸುದ್ದೀನ್ ಘಾಜಿ. ಈ ಗಿಯಾಸುದ್ದೀನ್ ಮೊಘಲರ ಕೋತ್ವಾಲರಾಗಿದ್ರು. ಮುಂದೆ ಅವರು ತಮ್ಮ ಹೆಸರನ್ನ ಗಂಗಾಧರ್ ನೆಹರು ಅಂತ ಬದಲು ಮಾಡ್ಕೊಂಡ್ರು. ಹೀಗೆ ಸುಳ್ಳಿನ ಸಾಲು ಈ ಬಗ್ಗೆ ಮುಂದುವರಿಯುತ್ತೆ. ಆದ್ರೆ ಸತ್ಯಾಂಶ ಹೀಗಿದೆ, ನೆಹರು ಅವರು ಕಾಶ್ಮೀರಿ ಪಂಡಿತರ ಕುಟುಂಬದಲ್ಲಿ ಜನಿಸಿದವರು ಅನ್ನೋದೇ ಸತ್ಯ. ಇನ್ನು ನಾಲ್ಕನೇ ಸುಳ್ಳು ಸುದ್ದಿ, jawaharlal nehru ಅವರೇ ಸ್ವತಃ ತಾವು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ ಅನ್ನೋ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ಲಾಗಿತ್ತು. ಆದ್ರೆ ಸತ್ಯ ಏನಂದ್ರೆ ಆ ವಿಡಿಯೋವನ್ನ ಎಡಿಟ್ ಮಾಡಲಾಗಿತ್ತು. ನೆಹರು ಅವರ ಮೂಲ ಸಂದರ್ಶನದ ತುಣುಕನ್ನ ತಮಗ್ ಬೇಕಾದಂತೆ ಬಿಜೆಪಿಯ IT cell edit ಮಾಡಿ ತಪ್ಪು ಮಾಹಿತಿಯನ್ನ ಹರಿಬಿಟ್ಟಿತ್ತು. ನೆಹರು ಬಗ್ಗೆ ಬಿಜೆಪಿಗರು ಹಬ್ಬಿದ್ದ ಐದನೇ ಹಸಿ ಸುಳ್ಳಂದ್ರೆ ನೆಹರು RSSನ ಶಾಖಾ ಸಭೆಯಲ್ಲಿ ಭಾಗವಹಿಸಿದ್ರು ಅನ್ನೋ ಫೋಟೋವೊಂದನ್ನ I support Doval ಅನ್ನೋ ಫೇಸ್ಬುಕ್ ಪುಟದಲ್ಲಿ ಪೋಸ್ಟ್ ಮಾಡಲಾಗಿತ್ತು. ಈ ಸುಳ್ಳು ನಿಜಕ್ಕೂ ನಗು ತರಿಸುತ್ತೆ. ಯಾಕಂದ್ರೆ ಹಿಂದುತ್ವವನ್ನ, RSS Hindu ಮಹಾಸಭಾವನ್ನ, ಬಲಪಂಥೀಯವಾದವನ್ನ ನೆಹರು ಅವರು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ರು. ಹೀಗಿರುವಾಗ ಅವರು RSSನ ಸಭೆಯೊಂದರಲ್ಲಿ ಭಾಗವಹಿಸೋದಕ್ಕೆ ಹೇಗ್ ಸಾಧ್ಯ? ಇನ್ನು ಆರನೇ ಸುಳ್ಳೇನಂದ್ರೆ ನೆಹರು ಅವರನ್ನ ಹೆಣ್ಣು ಬಾಕ ಅಂತ ಬಿಂಬಿಸೋದಕ್ಕೆ ಬಿಜೆಪಿ ಪ್ರಯತ್ನಿಸ್ತಾ ಇದೆ. ನೆಹರು ಅವರು ತಮ್ಮ ಸಹೋದರಿ ಮತ್ತು ಸೊಸೆಯೊಂದಿಗೆ ಇರೋ ಫೋಟೋಗಳನ್ನ ಹಂಚಿಕೊಂಡಿರೋ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳ್ವಿಯ ಸೇರಿದಂತೆ ಹಲವರು ನೆಹರು ಒಬ್ಬ ಸ್ತ್ರೀಲೋಲ ಅಂತ ಬಿಂಬಿಸಿದೆ. ಆದ್ರೆ ಸತ್ಯಾಂಶ ಏನಂದ್ರೆ, ಈಗ ನೀವು ಚಿತ್ರದಲ್ಲಿ ನೋಡ್ತಿದ್ದೀರಲ್ಲ, ಇವರು ನೆಹರು ಅವರ ಸಹೋದರಿ ವಿಜಯಲಕ್ಷ್ಮಿ ಪಂಡಿತ್ ಹಾಗೂ ವಿಜಯಲಕ್ಷ್ಮಿ ಪಂಡಿತ್ ಅವರ ಮಗಳು ನಯನತಾರ ಸೆಹಗಲ್. ಇನ್ನು ಏಳನೇ ಸುಳ್ಳು ಏನಂದ್ರೆ, ನೆಹರು ಅವರು ನಾನು ಶಿಕ್ಷಣದಿಂದ ಇಂಗ್ಲಿಷ್, ಸಂಸ್ಕೃತಿಯಿಂದ ಮುಸ್ಲಿಂ ಮತ್ತು ಕೇವಲ ಆಕಸ್ಮಿಕವಾಗಿ ಹಿಂದೂ ಅಂತ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ರಿಪಬ್ಲಿಕ್ ಟಿವಿಯಲ್ಲಿ ನಡೆದ ಚರ್ಚೆಯಲ್ಲಿ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳ್ವಿಯಾ ಮತ್ತು ರಾಷ್ಟ್ರೀಯ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಅವರು ಆರೋಪ ಮಾಡಿದ್ದಾರೆ. ಆದ್ರೆ ಸತ್ಯಾಂಶ ಏನಂದ್ರೆ, ಈ ಹೇಳಿಕೆಯನ್ನ jawaharlal nehru ಅವರು ಹೇಳಿನೇ ಇಲ್ಲ, ಅದೊಂದು ಸುಳ್ಳು. ಆ ಸುಳ್ಳನ್ನ ಮೊದಲಿಗೆ ಹೆಣೆದವರು ಹಿಂದೂ ಮಹಾಸಭಾ ನಾಯಕ NB ಖರೆ ಅವರು. 1959ರಲ್ಲಿ ಈ ಬಗ್ಗೆ ಸುಳ್ಳನ್ನ ಹೇಳಿದ ಖರೆ ಅವರು ನೆಹರು ತಮ್ಮ ಆತ್ಮಚರಿತ್ರೆಯಲ್ಲಿ ಈ ಮಾತುಗಳನ್ನ ಹೇಳಿದ್ದಾರೆ ಅಂತ ಹೇಳಿದ್ರು. ಆದ್ರೆ ನೆಹರು ಅವರ ಆತ್ಮಕಥೆಯಲ್ಲಿ ಈ ಹೇಳಿಕೆ ಎಲ್ಲಿಯೂ ಇಲ್ಲ. ಇನ್ನು ಎಂಟನೇ ಸುಳ್ಳು ಸುದ್ದಿ ಏನಂದ್ರೆ, 1967ರ ಚೀನಾದೊಂದಿಗಿನ ಯುದ್ಧದಲ್ಲಿ ಭಾರತ ವಿಫಲ ಆದ ನಂತರ ಜನಸಮೂಹದಿಂದ jawaharlal nehru ಅವರನ್ನ ಥಳಿಸಲಾಗಿದೆ ಅನ್ನೋ ಹೇಳಿಕೆಯೊಂದಿಗೆ ಹಲವಾರು ಸಾಮಾಜಿಕ ಮಾಧ್ಯಮ ಬಳಕೆದಾರರು jawaharlal nehru ಅವರ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಆದ್ರೆ ಅದು ಸುಳ್ಳು ಅನ್ನೋದನ್ನ ಆಲ್ಟ್ ನ್ಯೂಸ್ ಕಂಡುಹಿಡಿದಿದೆ. ಈ ಚಿತ್ರಗಳು ನೋಡ್ತಿದ್ದೀರಲ್ಲ, ಈ ಚಿತ್ರಗಳು 1967ರಲ್ಲಿ ಚೀನಾ ಭಾರತ ನಡುವಿನ ಯುದ್ಧಕ್ಕಿಂತ ಮೊದಲು ತೆಗೆದಿದ್ದು. ಆ ಚಿತ್ರದಲ್ಲಿರೋದು ನೆಹರು ಅಲ್ಲ. ಆ ಚಿತ್ರಗಳಿಗೂ ನೆಹರು ಅವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಆಲ್ಟ್ ನ್ಯೂಸ್ ಕಂಡುಹಿಡಿದಿದೆ. ಇನ್ನು ನೆಹರು ಬಗ್ಗೆ ಹರಡಿದ ಒಂಬತ್ತನೇ ಹಸಿ ಹಸಿ ಸುಳ್ಳು ಯಾವುದನ್ನ ನೋಡೋಣ. ನೆಹರು ಸುಭಾಷ್ ಚಂದ್ರ ಬೋಸ್ ಅವರನ್ನ ಯುದ್ಧ ಅಪರಾಧಿ ಅಂತ ಕರೆದಿದ್ರು ಅಂತ ನೆಹರು ವಿರೋಧಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಪತ್ರವೊಂದನ್ನ ವ್ಯಾಪಕವಾಗಿ ಹಂಚಿಕೊಂಡಿದ್ದಾರೆ. ಆ ಪತ್ರ ನೆಹರು ಅವರು 1945ರ ಡಿಸೆಂಬರ್ 27ರಂದು ಆಗಿನ ಬ್ರಿಟಿಷ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಅವರಿಗೆ ಬರೆದ ಪತ್ರ ಅಂತ ವಾದಿಸ್ತಾ ಇದ್ದಾರೆ. ಆದ್ರೆ ಸತ್ಯ ಏನಂದ್ರೆ, ಈ ಪತ್ರವನ್ನ ನೆಹರು ಅವರು ಬರೆದಿದ್ದಿಲ್ಲ. ಆದ್ರೆ ಪ್ರಮುಖ ವಿಚಾರ ಏನಂದ್ರೆ, 1945ರ ಆಗಸ್ಟ್ನಲ್ಲಿ ತೈವಾನ್ನಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ಬೋಸ್ ಅವರು ಸಾವನ್ನಪ್ಪಿದ್ರು. ನೆಹರು ಅವರ ಸ್ಟೆನೋಗ್ರಾಫರ್ ಆಗಿದ್ದ ಶ್ಯಾಮ್ಲಾಲ್ ಜೈನ್ ಅವರು ಬೋಸ್ ಅವರ ನಿಗೂಢ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷ್ಯಗಳಲ್ಲಿ ಈ ಪತ್ರನ ನೀಡಿದ್ರು. 1945ರ ಡಿಸೆಂಬರ್ನಲ್ಲಿ ನೆಹರು ಹೇಳಿದ್ದಾರೆ ಅಂತ ಜೈನ್ ಪ್ರತಿಪಾದಿಸಿದ್ರು. ಆದ್ರೆ ಆ ಪತ್ರವನ್ನ ನೆಹರು ಬರೆದಿಲ್ಲ ಅನ್ನೋದನ್ನ ಆಲ್ಟ್ ನ್ಯೂಸ್ ಪತ್ತೆ ಮಾಡಿದೆ. ಇದೀಗ ನೆಹರು ಅವರ ಬಗ್ಗೆ ಹರಡಿರೋ 10ನೇ ಸುಳ್ಳು ಯಾವುದು ಅನ್ನೋದನ್ನ ನೋಡೋಣ. ಬ್ರಿಟಿಷ್ ಕ್ಯಾಬಿನೆಟ್ನಲ್ಲಿ ಮುಸ್ಲಿಂ ಮಂತ್ರಿಯೊಬ್ಬರು ನೆಹರು ಅವರು ಭಾರತದಲ್ಲಿ ಹಿಂದೂ ಧರ್ಮವನ್ನ ವ್ಯವಸ್ಥಿತವಾಗಿ ನಾಶಪಡಿಸಿದ್ರು ಅಂತ ಹೇಳಿದ್ದಾರೆ. ನೆಹರು ಅವರ ಶಿಕ್ಷಣ ನೀತಿಯ ಬಗ್ಗೆನೂ ಕೂಡ ಅವರು ಟೀಕೆ ಮಾಡಿದ್ದಾರೆ ಅನ್ನೋ ವಿಡಿಯೋವೊಂದನ್ನ ಬಿಜೆಪಿ ಹರಿಬಿಟ್ಟಿದೆ. ಆ ವಿಡಿಯೋದ ಮೂಲ ವಿಡಿಯೋವನ್ನ ಹಿಂದೂ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಈ ಅಕಾಡೆಮಿ ಬ್ರಿಟನ್ನಲ್ಲಿ ನೆಲೆಗೊಂಡಿದೆ. ಇದು ಯುಕೆಯಲ್ಲಿನ ಶಾಲೆಗಳಲ್ಲಿ ಹಿಂದೂ ಧರ್ಮವನ್ನ ಪ್ರಚಾರ ಮಾಡೋ ಮತ್ತು ಬೋಧಿಸೋ ಕೆಲಸ ಮಾಡುತ್ತೆ. ವಿಡಿಯೋದಲ್ಲಿರೋ ವ್ಯಕ್ತಿ ಬ್ರಿಟಿಷ್ ಕ್ಯಾಬಿನೆಟ್ ಮಂತ್ರಿ ಅಲ್ಲ. ವಿಡಿಯೋದಲ್ಲಿಯ ವ್ಯಕ್ತಿ ಜೈ ಲಖಾನಿ ಅನ್ನೋರು. ಅವರು ತಮ್ಮನ್ನ ತಾವು ಸೈದ್ಧಾಂತಿಕ ಭೌತಶಾಸ್ತ್ರಜ್ಞ ಮತ್ತು ಹಿಂದೂ ಧರ್ಮದ ಶಿಕ್ಷಕ ಅಂತ ಕರೆದುಕೊಂಡಿದ್ದಾರೆ. ಅವರು ಹಿಂದುತ್ವದ ಪ್ರತಿಪಾದಕರೇ ಆಗಿದ್ದು ನೆಹರು ವಿರುದ್ಧ ಉದ್ದೇಶಪೂರ್ವಕ ಸುಳ್ಳನ್ನ ಹೇಳಿದ್ದಾರೆ ಅನ್ನೋದನ್ನ ಆಲ್ಟ್ ನ್ಯೂಸ್ ಪತ್ತೆ ಮಾಡಿದೆ. ಇದಷ್ಟೇ ಅಲ್ಲ, ನೆಹರು ಅವರ ಬಗ್ಗೆ ಹೇಳೋಕೆ ಆಗದೆ ಇರುವಷ್ಟು ಸುಳ್ಳು ಸುದ್ದಿಗಳನ್ನ ಈ ಬಿಜೆಪಿ RSS ಹಬ್ಬಿಸ್ತಾ ಇದೆ. ನೆಹರು ಅವರ ನಿಲುವು ಅನೇಕ ಭಾಗಗಳಲ್ಲಿ ಪ್ರಶಂಸೆಗೆ ಪಾತ್ರ ಆಗಿದೆ. ನೆಹರು ಅವರ ಮರಣದ ನಂತರ the economist Nehru ಇಲ್ಲದ ಜಗತ್ತು ಅನ್ನೋ ಶೀರ್ಷಿಕೆಯ ಕವರ್ ಸ್ಟೋರಿಯನ್ನ ಮಾಡಿತ್ತು. ಇನ್ನು ನ್ಯೂಯಾರ್ಕ್ ಟೈಮ್ಸ್ ನೆಹರು ಅವರನ್ನ ಆಧುನಿಕ ಭಾರತದ ನಿರ್ಮಾತೃ ಅಂತ ಕರೆದಿದೆ. ಆದ್ರೆ ಹಿಂದೂ ಮಹಾಸಭಾ RSS ಮಾತ್ರ ನೆಹರು ಅವರನ್ನ ಅವರ ಮರಣಾನಂತರ ಕೂಡ ದ್ವೇಷ ಮಾಡ್ತಾನೆ ಇದೆ. ಹಾಗೆ ನೋಡಿದ್ರೆ ನೆಹರು ಅವರ ಬಗ್ಗೆ ಮಾತನಾಡೋ ನೈತಿಕತೆ ಬಿಜೆಪಿ ನಾಯಕರಿಗಿಲ್ಲ. ಹೀಗಿರುವಾಗ ನೆಹರು ವಿರುದ್ಧ ನಿರಂತರವಾಗಿ ದ್ವೇಷಪೂರಿತ ಸುಳ್ಳುಗಳ ಹೂರಣವನ್ನ ಬಿಜೆಪಿ IT cell ಸೃಷ್ಟಿ ಮಾಡ್ತಾ ಇದೆ. ನೆಹರು ಕುರಿತು ಪ್ರಧಾನಿ ಮೋದಿಯಿಂದ ಹಿಡಿದು ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತನವರೆಗೆ ಬಿಜೆಪಿಗರು ಹೇಳೋ ಯಾವುದೇ ಹೇಳಿಕೆಗಳಿಗೆ ಪುರಾವೆಗಳಿಲ್ಲ. ಸುಳ್ಳಿನ ಕಾರ್ಖಾನೆಯಲ್ಲಿ ಸುಳ್ಳನ್ನ ಉತ್ಪಾದನೆ ಮಾಡಿ ಅದನ್ನೇ ಸತ್ಯ ಅಂತ RSS BJP ಹರಿಬಿಡ್ತಾ ಇದೆ, ಜನರ ನಡುವೆ ಹರಡ್ತಾ ಇದೆ. ನೆಹರು ಒಬ್ಬ ಸ್ತ್ರೀ ಲಂಪಟ, ಹಿಂದೂ ವಿರೋಧಿ, ಅವರೊಬ್ಬ ಮುಸಲ್ಮಾನ, ಪ್ರಧಾನಿ ಆಗ್ಬೇಕು ಅನ್ನೋ ಇನ್ನೊಬ್ಬರ ಆಸೆಗೆ ತಣ್ಣೀರನ್ನ ಎರಚಿದವರು. ಇಂತಹ ಹತ್ತು ಹಲವಾರು ಹಸಿ ಹಸಿ ಸುಳ್ಳು ಸುದ್ದಿಗಳನ್ನ ಬಿಜೆಪಿ RSS ಹಿಂದುತ್ವವಾದಿ ಪಾಳೆಯ ಹರಿಬಿಡ್ಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಜನರಿಗೆ ಮಾಹಿತಿ ನೀಡೋ ವಿಕಿಪೀಡಿಯಾದಲ್ಲೂ ಕೂಡ ನೆಹರು ಅವರ ಬಗ್ಗೆ ನೆಗೆಟಿವ್ ಮಾಹಿತಿಯನ್ನ ಹಂಚಲಾಗಿದೆ. ಇನ್ನು ನೆಹರು ಮುಸ್ಲಿಂ ಅನ್ನೋ ಸುಳ್ಳು ಸುದ್ದಿಯನ್ನ ಹರಿಬಿಟ್ಟಿದ್ದಾರೆ. ನೆಹರು ಅವರು ಜಾಗತಿಕವಾಗಿದ್ರು, ಭಾರತೀಯರು, ಹಿಂದೂ ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಂಡಿದ್ದವರು, ಆದ್ರೆ ಜಾತ್ಯತೀತರು, ವೇದಗಳನ್ನ ತಿಳಿದಿದ್ದವರು, ಆದ್ರೆ ಧಾರ್ಮಿಕರಲ್ಲ, ಸಂಪ್ರದಾಯಗಳ ಬಗ್ಗೆ ಸಭ್ಯರು, ಆದ್ರೆ ವೈಜ್ಞಾನಿಕ ಮನೋಭಾವವನ್ನ ಬೆಳೆಸೋದಕ್ಕೆ ಮೀಸಲಿದ್ದವರು. ಸ್ವಾತಂತ್ರ್ಯ ಹೋರಾಟದ ಕಾರಣಕ್ಕಾಗಿ ಅವರು 3259 ದಿನ ಜೈಲು ವಾಸನ ಅನುಭವಿಸಿದವರು. ಆದ್ರೆ ಅವರ ವಿರುದ್ಧ RSS ಮತ್ತು ಬಿಜೆಪಿ ಪಟಾಲಂ ನಿರಂತರವಾಗಿ ಸುಳ್ಳು ಸುದ್ದಿ ಬಿತ್ತರಿಸ್ತಾ ಇದೆ. ನೆಹರು ಅವರನ್ನ ಕಳ ನಾಯಕನನ್ನಾಗಿ ಬಿಂಬಿಸ್ತಾ ಇದೆ. ನೆಹರು ಅಂದ್ರೆ ದ್ವೇಷ ಕಾರುವಂತಹ ರೀತಿಯಲ್ಲಿ ಇತಿಹಾಸವನ್ನೇ ಬದಲು ಮಾಡೋದಕ್ಕೆ ಯತ್ನಿಸ್ತಾ ಇದೆ. ಅಷ್ಟಕ್ಕೂ ನೆಹರು ಮೇಲೆ ಬಿಜೆಪಿಗರಿಗೆ ಮತ್ತು RSSಗೆ ಯಾಕಿಷ್ಟು ದ್ವೇಷ? ರಾಜಸ್ಥಾನದಲ್ಲಿ ಶಾಲಾ ಪಠ್ಯಪುಸ್ತಕದ ಇತಿಹಾಸದ ಪುಟಗಳಿಂದಾನು jawaharlal nehru ಅವರ ಹೆಸರನ್ನ ಅಳಿಸಲಾಗಿದೆ. ದೇಶದ ಮೊದಲ ಪ್ರಧಾನಿ ಯಾರು ಅನ್ನೋದ್ರ ಬಗ್ಗೆ ಪಠ್ಯಪುಸ್ತಕದಲ್ಲಿ ಯಾವುದೇ ಉಲ್ಲೇಖವಿಲ್ಲವಂತೆ ತೆಗೆದುಹಾಕಲಾಗಿದೆ. ಅವರ ಕೊಡುಗೆಯನ್ನ ಮರೆಮಾಚಿ ಇತಿಹಾಸವನ್ನ ತಿರುಚಿ ಸುಳ್ಳು ವದಂತಿಗಳನ್ನ ಹಬ್ಬಿಸಿ ಮಸಿ ಬಳಿಯೋ ಹೇಯ ಕೃತ್ಯವನ್ನ ಈ ಸಂಘ ಪರಿವಾರ ಮಾಡ್ತಾನೆ ಇದೆ. ಬಿಜೆಪಿ RSSಗೆ ನೆಹರು ಮೇಲೆ 50ರ ದಶಕದಿಂದನೂ ಕೂಡ ಸಿಟ್ಟಿದೆ. ಅದಕ್ಕೆ ಕಾರಣ ನೆಹರು ಅವರು ಹಿಂದೂ ಮಹಾಸಭಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬಲವಾಗಿ ವಿರೋಧಿಸಿದವರು. ಅಷ್ಟೇ ಅಲ್ಲ, ಭಾರತಕ್ಕೆ ಅಪಾಯ ಇರೋದು ಕಮ್ಯುನಿಸಂನಿಂದ ಅಲ್ಲ, ಬಲಪಂಥೀಯ ಕೋಮುವಾದದಿಂದ ಅಂತ ಹೇಳಿದವರು. ಗಾಂಧಿ ಹತ್ಯೆಯ ನಂತರ ಗೃಹ ಸಚಿವ ಪಟೇಲರ ಸಲಹೆಯಂತೆ RSS ಅನ್ನ ನೆಹರು ನಿಷೇಧ ಮಾಡಿದ್ರು. 1950ರಲ್ಲಿ ಹಿಂದೂ ಕಾನೂನು ಸುಧಾರಣೆಯನ್ನ ಜಾರಿಗೆ ತಂದು ಕೋಮುವಾದವನ್ನ ತೀವ್ರವಾಗಿ ವಿರೋಧಿಸ್ತಾ ಇದ್ರು. RSS ಅನ್ನ ಮೊದಲ ಬಾರಿಗೆ ಬ್ಯಾನ್ ಮಾಡಿದವರು ನೆಹರು. ಹಿಂದೂ ಕಾನೂನುಗಳಲ್ಲಿ ಸುಧಾರಣೆ ತಂದವರು ನೆಹರು ಅವರು. ಆ ಕಾರಣಕ್ಕಾಗಿನೇ ಸಂಘ ಪರಿವಾರ ನೆಹರು ಅವರನ್ನ ದ್ವೇಷಿಸ್ತಾ ಇದೆ. ಬರೀ ಕಪೋಕಲ್ಪಿತ ಹೇಳಿಕೆಗಳನ್ನ ನೀಡ್ತಾ ಇದ್ದ ಫ್ಯಾಸಿಸ್ಟ್ ಶಕ್ತಿಗಳು ನೆಹರು ಸ್ಮಾರಕದ ಮೇಲೇನೂ ಕೂಡ ಮುಗಿಬಿದ್ದಿದ್ದಾವೆ. ವೈಜ್ಞಾನಿಕ ಚಿಂತನೆ ಹಾಗೂ ವೈಚಾರಿಕ ಮನೋಭಾವವನ್ನ ಭಾರತೀಯರು ಬೆಳೆಸ್ಕೊಳ್ಳೋದಕ್ಕೆ ಆಗ್ರಹಿಸ್ತಾ ಇದ್ದ ಮಹಾನ್ ಚಿಂತಕ ನೆಹರು ಬರೀ ಕಾಂಗ್ರೆಸ್ಸಿನ ಆಸ್ತಿಯಲ್ಲ, ಈ ದೇಶದ ಆಸ್ತಿ. ರಾಷ್ಟ್ರೀಯತೆ ಮತ್ತು ಬಹುತ್ವದ ಅನನ್ಯತೆಯ ಭಾರತದ ಜೀವಾಳ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.